ಅಣ್ಣ ಎಲ್ಲರಿಗೂ ನಮಸ್ಕಾರ. ಇವಾಗ NRI ಲೇಔಟಲ್ಲಿ ಇದ್ದೇನೆ. ಇವಾಗ ಟೈಮು 10:30. ಇವಾಗಲೇ ಫಸ್ಟ್ ಸ್ಟಾರ್ಟ್ ಮಾಡಿರೋದು. ಇಷ್ಟೊತ್ತು ಬೇರೆ ಕಡೆ ಹೋಗಿದ್ದೆ, ಅದರಿಂದ ತುಂಬ ಲೇಟ್ ಆಗ್ಬಿಡ್ತು. ಇವತ್ತು ಏನಕ್ಕೆ ನಾನು ಇವಾಗ ಮಾತಾಡ್ತಾ ಇರೋದು ಅಂತ ಹೇಳಿದ್ರೆ, ಆಟೋದಲ್ಲಿ ಒಂದು ಹೊಸ ರೂಲ್ಸ್ ಬಂದಿದೆ. ಯಾಕಂದರೆ ಟ್ರಾಫಿಕ್ ಪೊಲೀಸರು ಒಂದು ಹೊಸ ನಂಬರ್ ಕೊಡ್ತಾರೆ. ನಾವು ಆ ನಂಬರ್ಗೆ ನಮ್ಮ ಗಾಡಿಲೆಲ್ಲ ಸ್ಟಿಕ್ಕರ್ ಅಂಟಿಸ್ಬೇಕು. ಇದು ಆಲ್ರೆಡಿ ಮೈಸೂರಲ್ಲಿ ಇದೆ. ಅವಾಗ ಮೈಸೂರಲ್ಲಿ ಆಲ್ರೆಡಿ ಇದು ಇದೆ. ಅವಾಗ ಬಂದು ಇಲ್ಲೂ ಏನಾಯ್ತು ಅಂದರೆ, ಅದು ಇವಾಗ ಇಲ್ಲೂ ಬಂದ್ಬಿಟ್ಟಿದೆ ರೂಲ್ಸು. ನೀವು ನೋಡ್ಬೋದು, ಆಟೋ ಹಿಂದ್ಗಡೆ ಒಂದು ನಂಬರ್ ಹಾಕಿರ್ತಾರೆ, 65, 45 ಈ ಥರ ನಂಬರ್ಗಳು ಹಾಕಿರ್ತಾರೆ, ಸ್ಟಿಕ್ಕರ್ ಹಾಕ್ಬಿಟ್ಟು, ಅದು ಇನ್ಸುಲ್ ಸಮೇತ ಹಾಕಿರ್ತಾರೆ. ಅದು ಇವಾಗ ಬೆಂಗಳೂರಲ್ಲಿ ಬರ್ತಾ ಇದೆ. ಆ ನಂಬರ್ಗಳು ಹಾಕೊಂಡ್ಬಿಟ್ಟು ಆ ನಂಬರ್ಗಳಿಂದ ನೀವು ಫೋಟೋ ತಗೊಂಡು ಆ ನಂಬರ್ ಮೇಲೆ ಹೋಗ್ಬಿಟ್ಟು ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಟ್ಟರೆ ಸಾಕು. ಆ ಗಾಡಿ ಹಿಂದ್ಗಡೆ ಹಾಕಿರ್ತಾರೆ ದೊಡ್ಡ ಸ್ಟಿಕ್ಕರ್ ಆಗಿಬಿಟ್ಟು. ನಾನು ನಿಮಗೆ ತೋರಿಸ್ತೀನಿ ಅದು ಹೇಗಿರ್ತದೆ ಅಂತ. ಆ ನಂಬರ್ ತೊಗೊಂಡು ಹೋಗ್ಬಿಟ್ಟು ಇದು ತೋರಿಸಿದ್ರೆ ಅವ್ರು ಏನು ಮಾಡ್ತಾರೆ, ಆ ನಂಬರ್ ಹೊಡೆದು ನೋಡ್ತಾರೆ, ನಮ್ಮದು ಫುಲ್ ಡೀಟೇಲ್ ಬಂದ್ಬಿಡುತ್ತೆ. ಅಲ್ಲಿ ಏನು ಬಂದ್ಬಿಡುತ್ತೆ ಅಂದರೆ ನಮ್ಮ DL, mobile number, ನಮ್ಮ ಆಟೋ ಅಡ್ರೆಸ್ಸು, ಯಾವ ಏರಿಯಾ ಎಲ್ಲ ಬಂದ್ಬಿಡುತ್ತೆ. ನಮ್ಮನ್ನು ಕರೆಸ್ತಾರೆ, ನೀವು ಏನಕ್ಕೆ ಅವ್ರ ಹತ್ರ 300 ರೂಪಾಯಿ ಚಾರ್ಜ್ ಕೇಳಿದಿರಾ, 400 ರೂಪಾಯಿ ಚಾರ್ಜ್ ಕೇಳಿದಿರಾ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಅದರಿಂದ ಆಟೋದವರೆಲ್ಲ ಹುಷಾರಾಗಿರಬೇಕು. ಜನಗಳ ಹತ್ರ ಯಾಮಾರ್ಸೋದನ್ನ ನಿಲ್ಲಿಸಿ. ಎಷ್ಟೊಂದು ಯಾಮಾರಿಸ್ತೀರಾ, 300 ಕೊಡಿ 400 ಕೊಡಿ ಅಂತ. ಇವಾಗ ತುಂಬ ಆ್ಯಪ್ಗಳು ಬಂದಿದೆ ಅಲ್ವಾ, ಓಲಾ ಊಬರ್ ಅಂತ, ನೀವೆಲ್ಲ ಅದು ಹಾಕೊಳ್ಳಿ. ಈ ಮೀಟ್ರ್ ಇದೆ, ಅದು ಯಾವುದಕ್ಕೂ ಪ್ರಯೋಜನ ಇಲ್ಲ. ನೋಡಿ, ನಮ್ಮ ಹತ್ರ ಮೀಟ್ರ್ ಇದೆ, ನಾನು ತೋರಿಸ್ತೀನಿ ನೋಡಿ. ಇದೇ ನಮ್ಮ ಆಟೋ ಮೀಟ್ರ್ ನೋಡಿ, ಕಾಣ್ತಾ ಇದೆಯಾ ನಿಮಗೆ? ಕಾಣಲ್ವಾ? ಇದು ಗೌರ್ಮೆಂಟ್ ಕಂಡು ಹಿಡ್ದಿದ್ದಾರೆ. ಇದು ಯಾವುದಕ್ಕೂ ಪ್ರಯೋಜನ ಇಲ್ಲ, ಯಾವುದಕ್ಕೂ ನಾವು ಯೂಸ್ ಮಾಡೋಕ್ಕೂ ಆಗಲ್ಲ. ಇದು ಯಾರು ಮೀಟ್ರಲ್ಲಿ ಹಾಕ್ಬಿಟ್ಟು ಬರಲ್ಲ. ಇವಾಗ ಮೀಟ್ರದೆಲ್ಲ ಹೋಗ್ಬಿಡ್ತು. ಬೇರೆ ಇವಾಗ ಏನಿದ್ರು ಆ್ಯಪ್ಗಳಿವೆ, ನೀವು ಆ್ಯಪ್ಗಳನ್ನು ಓಪನ್ ಮಾಡ್ಬೋದು. ಆ ಆ್ಯಪ್ ಮುಖಾಂತರ ನೀವು ಇದು ಬುಕ್ ಮಾಡ್ಬೋದು. ಎಲ್ಲ ಆ್ಯಪ್ಗಳು ಓಲಾ ಊಬರ್ ಅಂತ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಅದು ಆ ಸ್ಟಿಕ್ಕರ್ಗಳೆಲ್ಲ ಬಂದರೆ ತುಂಬ ಪ್ರಾಬ್ಲಮ್ ಬರ್ತದೆ. ಜನಗಳನ್ನ ಯಾಮಾರ್ಸೋಕ್ಕಾಗಲ್ಲ, ಅವರು ಕಂಪ್ಲೇಂಟ್ ಕೊಟ್ಬಿಡ್ತಾರೆ. ನೀವು ಆಲ್ರೆಡಿ ನೀವು ಮೈಸೂರೆಲ್ಲ ನೋಡಿರ್ಬೋದು, ಆಟೋ ಹಿಂದ್ಗಡೆಲ್ಲ ಹಾಕಿರ್ತಾರೆ ಸ್ಟಿಕ್ಕರ್ಗಳು. ಅವರಿಂದ 10 ವರ್ಷದ ಮುಂಚೆನೇ ಇದೆ ಅವ್ರ ಹತ್ರ ಎಲ್ಲ ಅಲ್ಲಿ ಮೈಸೂರಲ್ಲಿ. ಈ ಬೆಂಗಳೂರಲ್ಲಿ ಇವಾಗ ತಂದಿದ್ದಾರೆ ಈ ರೂಲ್ಸು. ಇದಕ್ಕಿಂತ ಮುಂಚೆ ಯಾವುದು ಬಂದಿತ್ತಿಲ್ಲ, ಇವಾಗ ಬಂದಿದ್ದಾರೆ ಅವರು. ಫಸ್ಟ್ ಆಲ್ರೆಡಿ ಇದು ಮೈಸೂರಲ್ಲಿ ಇದೆ. ನಾನು ತುಂಬ ಆಟೋಗಳ ಹಿಂದ್ಗಡೆ ನೋಡಿದ್ದೀನಿ, ಮೈಸೂರಲ್ಲಿ ಒಂದು ನಂಬರ್ ಹಾಕಿರ್ತಾರೆ. ಅದ್ರದ್ದೊಂದು ವಿಡಿಯೋ ನಾನು ತೋರಿಸ್ತೇನೆ, ಅದು ಯಾವ ಥರ ಬರ್ತದೆ ಅಂತ ನಂಬರ್ ಅಂತ. ಬನ್ನಿ, ಮತ್ತೆ ಒಂದು ವಿಡಿಯೋ ಆ ಕಡೆ ಹೋಗೋತಿ ಮಾತಾಡ್ತೀನಿ ಹಂಗೇನೆ ವಿಡಿಯೋದಲ್ಲಿ. ಇವಾಗ ಬಂದ್ಬಿಟ್ಟು ಇವ್ರನ್ನ HBR ಲೇಔಟಿಂದ ಇವಾಗ ಟಿನ್ ಫ್ಯಾಕ್ಟ್ರಿ ಹತ್ರ ಮೆಟ್ರೋ ಹತ್ರ ಇವ್ರನ್ನ ಡ್ರಾಪ್ ಮಾಡಿದೆ. 90 ರೂಪಾಯಿ ಬಿತ್ತು. ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಏನಕ್ಕೆ ವೆಯ್ಟ್ ಮಾಡ್ತೀನಿ ಅಂದರೆ ಬರೀ ಟ್ರಾಫಿಕೇ ಇವತ್ತು. ಇವ್ರು ಅಯ್ಯೋ ಹಿಂದ್ಗಡೆ ಒಂದು ಗಾಡಿಗಳು ನೋಡಲ್ಲ ಎಷ್ಟೇ ಜಾಮ್ ಆಗಿದೆ ನೋಡಿ. 12:30 ಆಗಿದೆ ಟೈಮು. ಇದು ಮೆಟ್ರೋ ಸ್ಟೇಷನ್ ಟಿನ್ ಫ್ಯಾಕ್ಟ್ರಿ ಇದು.
ಏನು ಟ್ರಾಫಿಕ್ ಅಂದ್ರೆ ಆ ಕಡೆ ನೋಡಿ ಕಾಣ್ತಾ ಇದೆ ಗಾಡಿಗಳು. ಅಯ್ಯೋ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಎಷ್ಟು ಉದ್ದ ಜಾಮ್ ಆಗಿದೆ ಇವಾಗ ಟೈಮು. ಈ 1.5 ಗಂಟೆ ಟೈಮಿಗೆ ಇಷ್ಟೊಂದು ಜಾಮ್ ಇರುತ್ತೆ ನೋಡಿ. ಯಾಕಂದ್ರೆ ಇವಾಗ ಶುಕ್ರವಾರ ಇನ್ನೂ ಫುಲ್ ಟ್ರಾಫಿಕ್ ಆಗಿರ್ತದೆ. ಯಾಕಂದ್ರೆ ಈ ರೋಡಲ್ಲೆಲ್ಲ ಗಾಡಿಗಳು ಬರಲ್ಲ. ಆ ಬಸ್ಸುಗಳು ಆ ಲೈನಲ್ಲೂ ಓಡ್ತದೆ, ಈ ಲೈನಲ್ಲೂ ಓಡ್ತದೆ, ಎರಡು ಕಡೆನೂ ಓಡ್ತದೆ ಆ ಬಸ್ಸುಗಳು. ಇದು ಬಸ್ಸುಗಳಿಗೆ ಅಂತ ಬಿಟ್ಟಿರೋ ರೋಡ್ಗಳು ನೋಡಿ ಎಷ್ಟು ಜಾಮ್ ಆಗಿದೆ ನೋಡಿ. ಬನ್ನಿ ಸ್ವಲ್ಪ ಇವಾಗ ಅಲ್ಲಿ ಗಂಟ ತೋರಿಸ್ತೀನಿ ಎಷ್ಟು ಜಾಮ್ ಆಗಿದೆ ಅಂತ ನಿಮಗೆ. ನೋಡಿ, 1 ಗಂಟೆ ಟೈಮ್ ಇವಾಗ. ಈ 1 ಗಂಟೆಗೆ ಹಿಂಗಂದ್ರೆ ಇನ್ನು ಬೆಳಗ್ಗೆಲ್ಲ ಹೇಳಬೇಕಾ ನೋಡಿ ಎಷ್ಟು ಉದ್ದ ಜಾಮ್ ಆಗಿದೆ ನೋಡಿ. ಅದಕ್ಕೆ ನಾನೇನ್ ಮಾಡ್ಬೇಕು, ಇದೇ ಟ್ರಾಫಿಕ್ ಎಲ್ಲ ನಾವು ಹೋದ್ರೆ ಸಿಕ್ಕಾಕೊಂಡ್ಬಿಟ್ರೆ ಅಷ್ಟೇ, ನಮ್ಮ ಪೆಟ್ರೋಲ್ ಖಾಲಿ ಆಗ್ಬಿಡುತ್ತೆ. ನಾನು ಈ ಲೆಫ್ಟ್ ಎಲ್ಲ ತಗೊಂಡು ಹಿಂಗೆ ಒಳಗಡೆ ಹೋಗ್ಬಿಡೋದು. ಯಾಕಂದ್ರೆ ಆ ಟ್ರಾಫಿಕಲ್ಲಿ ಹೋಗಿ ನಾನು ಸಿಕ್ಕಾಕೊಂಡು ಅಯ್ಯೋ ಇರೋ ಪೆಟ್ರೋಲ್ ಎಲ್ಲ ಖಾಲಿ ಆಗ್ಬಿಡುತ್ತೆ. ಬನ್ನಿ ತೋರಿಸ್ತೇನೆ ನೀವು ನಾನು ನಿಮ್ಗೆ. ನೋಡಿ ಬುಧವಾರ ಬಂದ್ಬಿಟ್ಟು ಇಷ್ಟು ಜಾಮ್ ಆಗಿರುತ್ತೆ ನೋಡಿ. ಟಿನ್ ಫ್ಯಾಕ್ಟ್ರಿ ಕಡೆ ಮೆಟ್ರೋ ಹೋಯ್ತಿದೆ, ಕಾಣ್ತಿದ್ಯಾ? ಒಂದು ಕಾಲದಲ್ಲಿ ಮೆಟ್ರೋ ಐತಿಲ್ಲ, ಇಲ್ಲಿ ಏನೂ ಇತ್ತಿಲ್ಲ. ಇವಾಗ ನೋಡಿ ಮೆಟ್ರೋ ಹೋಯ್ತಿದೆ. ಬರೀ ರೋಡೇ ಇತ್ತು ನೋಡಿ, ಎಷ್ಟು ಟ್ರಾಫಿಕ್ ಇದೆ ನೋಡಿ. ಆ ಮೆಟ್ರೋ ಜಾಗದಲ್ಲಿ ಒಂದು ದೇವಸ್ಥಾನ ಇತ್ತು ಫಸ್ಟು. ಆ ದೇವಸ್ಥಾನ ಹೊಡೆದು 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 ಬಿಟ್ಟೆ ಮಾಡಿದ್ದಾರೆ, ಇವಾಗ ಹೋಗ್ಬಿಟ್ಟಿದ್ದಾರೆ ನೋಡಿ ಎಷ್ಟು ಜಾಮ್ ಆಗಿದೆ ಅಂತ. ಏನಕ್ಕೆ ತೋರಿಸ್ತೀನಿ ಅಂದ್ರೆ ಈ ಬುಧವಾರ ಈ 1 ಅವರ್ ನಾವೊಂದು ಟ್ರಾಫಿಕಲ್ಲಿ ಆ ಕಡೆ ಈ ಕಡೆ ಹೋಗಿ ಬರೋಕೆ 1 ಅವರ್ ಆಗ್ಬಿಡುತ್ತೆ ನಮಗೆ. ಬೇಗ ಹೋಗ್ಬಿಟ್ಟು ಬಾ ಅಂತ ಹೇಳಿದ್ರೆ ಬಾಡಿಗೆಲ್ಲ ಹೋಗಿ ಎಲ್ಲ ಬರೋಕ್ಕಾಗಲ್ಲ. ಯಾಕಂದ್ರೆ ಇವಾಗೆಲ್ಲ ಅಷ್ಟು ಫುಲ್ ಜಾಮ್ ಆಗಿರ್ತದೆ ರೋಡಲ್ಲಿ. ನಿಮ್ಗೆ ಕಾಣ್ತಾ ಇದೆಯಾ ನೋಡಿ. ಇವು ಒಂದು ಬಾಡಿಗೆ ಇದ್ರಲ್ಲಿ ಏನಾರ ಒಂದು ಆಂಬುಲೆನ್ಸ್ ಹೋಗ್ಬೇಕಂದ್ರೆ ಪಾಪ ಆಂಬುಲೆನ್ಸ್ ಇಲ್ಲಿ ಒಳಗಡೆ ಇರೋರಿಗೆ ಎಷ್ಟು ಕಷ್ಟ ಗೊತ್ತಾ ನೋಡಿ. ಈ ಮೆಟ್ರೋ ಬಂದಿದೆ, ಆದ್ರೂ ಬ್ರಿಡ್ಜ್ಗಳು ಓಪನ್ ಆಗಿದೆ, ಎಲ್ಲ ಇದ್ರೂ ಇಷ್ಟು ಜಾಮ್ ಆಗಿರ್ತದೆ. ಇನ್ನೊಂದು 5 ವರ್ಷ ಹೋದ್ರೆ ಹೆಂಗಿರ್ತದೆ ಅಲ್ವ? ಇನ್ನೊಂದು 5 ವರ್ಷಕ್ಕೆ ಇವಾಗಲೇ ಹೆಂಗೆ ಅಂದ್ರೆ ಇನ್ನೊಂದು 5 ವರ್ಷ ಅಮ್ಮಮ್ಮ ಅಂದ್ರೆ ಇನ್ನೊಂದು 2 ವರ್ಷ ನೋಡಿ, ಆಮೇಲೆ ಇದೇ ಥರ ಒಂದು ವಿಡಿಯೋ ಮಾಡ್ತೀನಿ. ಅವಾಗ ಇದ್ರೆ ವಿಡಿಯೋ ಮಾಡೋಣ ಅಲ್ವಾ? ನಾನೇನು ಮಾಡ್ಬಿಟ್ಟು ಬಂದ್ಬಿಟ್ಟೆ, ಯಾಕಂದ್ರೆ ಇದ್ರಲ್ಲಿ ಒಂದು ರೋಡ್ ಇದೆ, ಆ ಕಡೆ ಹೋದ್ರೆ ಇದು ರಾಮಮೂರ್ತಿ ನಗರ್ ಕಡೆ ಬರುತ್ತೆ. ಯಾವನೋಯ್ತು ನಾ ಟ್ರಾಫಿಕ್ ಎಲ್ಲ ಬಿಟ್ಟು ಅಲ್ಲಿ ಹೋದ್ರೆ ಜನ ಸಿಗ್ತಾರೆ ರೈಲ್ವೆ ಸ್ಟೇಷನ್ ಹತ್ರ. ಯಾವನೋಯ್ತು ಹೇಳಿ. ನಮ್ಮ ಆಟೋದ ಬಾಡಿ ಒಳಗಡೆ ನೋಡಿ ಎಷ್ಟು ಕ್ಲೀನಾಗಿ ಇಟ್ಕೊಂಡಿವಿ ನೋಡಿ. ನಿನ್ನೆ 4 ಗಂಟೆಗೆ ಹೋಗ್ಬಿಟ್ಟು ಗಾಡಿ ತೊಳೆದೆ, ಅದಕ್ಕೆ ಗಾಡಿ ಒಂದು ಕಲರ್ ಬಂದ್ಬಿಟ್ಟಿದೆ. ನನ್ನನ್ನೇ ನೋಡಿ ನಗಾಡ್ತಾ ಇದೆ ಗಾಡಿ ನೋಡಿ. ಬೋರ್ಡ್ ಕೆಳಗಡೆ ಎಷ್ಟು ಚೆನ್ನಾಗಿದೆ ನೋಡಿ.
ಹಂಗೆ ಮುಂದೆ ಹೋಗ್ತಿ, ಹಂಗೆ ತೋರಿಸ್ತೀನಿ ಬನ್ನಿ. ಇವತ್ತು ಕಲೆಕ್ಷನ್ ಬೇರೆ ಕಮ್ಮಿ ಆಗ್ಬಿಟ್ಟಿದೆ. ನಮ್ಮ ಪಾಡಿ ಏನು ಕೇಳ್ತೀರಾ, ಯಾವ್ದಕ್ಕೋ ಬೆಳೆ ಬೆಳಗ್ಗೆ ಹೋಗ್ಬಿಟ್ಟು ಕೈ ಹಾಕೊಂಬಿಟ್ಟು ಆ ಕೆಲಸನೂ ಆಗಿಲ್ಲ, ಏನೂ ಆಗಿಲ್ಲ, ಎಲ್ಲ ವೇಸ್ಟ್ ಆಗ್ಬಿಡ್ತು. ಈ ಏರಿಯಾ ಬಂದ್ಬಿಟ್ಟು ನೋಡಿ ಎಷ್ಟು ನೋಡಿ, ಅಲ್ಲೇನಂದ್ರೆ ರೋಡ್ ಫುಲ್ಲು ಬ್ಲಾಕ್ ಆಗ್ಬಿಟ್ಟಿದೆ. ಈ ಏರಿಯಾ ನೋಡಿ ಎಷ್ಟು, ಯಾಕಂದ್ರೆ ಎಲ್ಲ.